ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಸೊ ನಾವು ಇವತ್ತು ಸೋರೆಕಾಯಿನ ಬಳಸಿ ಬೆಣ್ಣೆ ದೋಸೆನ ಯಾವ ರೀತಿ ಮಾಡ್ಕೋಬೇಕಂತ ತೋರಿಸ್ತಾ ಇದ್ದೀವಿ. ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ, ಮಾಡೋ ವಿಧಾನ ಕೂಡ ತುಂಬಾ ಸುಲಭವಾಗಿದೆ. ಸೊ ಅಕ್ಕಿ ದೋಸೆ ಎಲ್ಲ ದೋಸೆ ತಿಂದು ನಿಮಗೆ ಬೇಜಾರಾಗಿದ್ದರೆ ಮನೆಯಲ್ಲಿ ಏನಾದರೂ ಒಂದು ಸೋರೆಕಾಯಿ ಇದ್ದರೆ ಸ್ವಲ್ಪ ಬೆಣ್ಣೆ ಇದ್ದರೆ ಇನ್ಸ್ಟಂಟಾಗಿ ಸೋರೆಕಾಯಿ ದೋಸೆನೇ ಮಾಡ್ಕೋಬೋದು. ಮೊದಲಿಗೆ ಸೋರೆಕಾಯಿನ ಈ ಸೈಜಲ್ಲಿ ಕಟ್ ಮಾಡಿ ತೊಗೊಂಡಿದ್ದೀವಿ ಒಂದು ಸೋರೆಕಾಯಿ. ನೆಕ್ಸ್ಟು ಸ್ವಲ್ಪ ಜೋಳದ ಹಿಟ್ಟು ಮತ್ತು ಗೋಧಿ ಹಿಟ್ಟು, ನೆಕ್ಸ್ಟು ರವೆ, ಚಿರೋಟಿ ರವೆ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದೆರಡು ಚಮಚ ಬೇಸನ್ ಹಿಟ್ಟು ಅಂದರೆ ಕಡಲೆ ಹಿಟ್ಟು, ಹಸಿಮೆಣಸಿನ್ಕಾಯಿ ಪೇಸ್ಟು 1-2 ಅಥವಾ 3, ಸ್ವಲ್ಪ ಸಕ್ಕರೆ ಹಾಕೋದ್ರಿಂದ ಕಲರ್ ಚೆನ್ನಾಗಿ ಬರುತ್ತೆ. ಇಲ್ಲಿ ಮೊದಲಿಗೆ ಒಂದು ಸೋರೆಕಾಯಿನ ತೊಗೊಂಡಿದ್ದೀವಲ್ಲ, ಅದನ್ನ ಅದರಲ್ಲಿ ನೀರಿನ ಅಂಶ ಇರುತ್ತೆ, ಹಾಗೆ ಗ್ರೈಂಡ್ ಮಾಡ್ಕೊಳ್ಳೋಣ ಮೊದಲಿಗೆ. ನೆಕ್ಸ್ಟ್ ನೀರು ಬೇಕಿದ್ದರೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬಹುದು. ಮೊದಲಿಗೆ ಹಾಗೆ ಗ್ರೈಂಡ್ ಮಾಡಿ ತೋರಿಸ್ತಾ ಇದ್ದೀವಿ. ಸೊ ನೆಕ್ಸ್ಟ್ ಇದಕ್ಕೆ ಒಂದು ಸ್ವಲ್ಪನೇ ನೀರನ್ನು ಹಾಕಿ ಮತ್ತೆ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳೋಣ. ಕಂಪ್ಲೀಟಾಗಿ ನುಣ್ಣಗೆ ಪೇಸ್ಟ್ ಆಗಬೇಕದು, ಅಲ್ಲಿವರೆಗೂ ಗ್ರೈಂಡ್ ಮಾಡ್ಕೊಳ್ಳಿ. ಸೊ ನಾವಿವಾಗ ಅಷ್ಟು ನೋಡಿ ಕಂಪ್ಲೀಟಾಗಿ ನುಣ್ಣಗೆ ಆಗಿದೆ. ಈ ಕಡೆಗೆ ಮೊದಲಿಗೆ ನಾವು ಇಲ್ಲಿ ಜೋಳದ ಹಿಟ್ಟನ್ನು ಯೂಸ್ ಮಾಡ್ತಾ ಇದ್ದೀವಿ. ನೆಕ್ಸ್ಟು ಸ್ವಲ್ಪ ಗೋಧಿ ಹಿಟ್ಟು. ನೀವು ಜೋಳದ ಹಿಟ್ಟು ಅಥವಾ ಗೋಧಿ ಹಿಟ್ಟು ಬೇಡ ಅಂದರೆ ಅಕ್ಕಿ ಹಿಟ್ಟು ಸಹ ಯೂಸ್ ಮಾಡ್ಕೋಬೋದು. ಇಲ್ಲಿ ಗರಿಗೆರೆಯಾಗಿ ಬರಲಿ ಅಂತ ರವೆ ಯೂಸ್ ಮಾಡ್ತಾ ಇದ್ದೀವಿ. ನೆಕ್ಸ್ಟು ಸ್ವಲ್ಪ ಕಲರ್ ಚೆನ್ನಾಗಿ ಬರುತ್ತೆ, ಸಕ್ಕರೆನ ಹಾಕೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಒಂದು 2-3 ಚಮಚ ಆಗುವಷ್ಟು ಕಡಲೆ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ಹಸಿಮೆಣಸಿನ್ಕಾಯಿ ನಾವು ಪೇಸ್ಟ್ ಮಾಡಿ ತೊಗೊಂಡಿದ್ದೀವಿ. ನೀವು ಬೇಡ ಅಂದರೆ ಸಣ್ಣ ಸಣ್ಣ ಪೀಸನ್ನಾಗಿ ಕಟ್ ಮಾಡಿ ಸಹ ಹಾಕೋಬೋದು. ಸ್ವಲ್ಪ ಅಜ್ವಾಯಿನ್ ಹಾಕೋದ್ರಿಂದ ಫ್ಲವರ್ ತುಂಬ ಚೆನ್ನಾಗಿರುತ್ತೆ. ಸೊ ಹೆಲ್ತಿಗೂ ಕೂಡ ತುಂಬಾ ಒಳ್ಳೆಯದು. ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀವಿ ಅದಕ್ಕೆ. ಈ ಕಡೆಗೆ ಸೋರೆಕಾಯಿಯನ್ನು ಮಿಕ್ಸಿಗೆ ಗ್ರೈಂಡ್ ಮಾಡಿದ್ದೀವಲ್ಲ, ಸೊ ಅದನ್ನ ಇವಾಗ ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿಬಿಟ್ಟು ಅದನ್ನು ಕಂಪ್ಲೀಟಾಗಿ ಹಾಕ್ತಾಯಿದ್ದೀವಿ. ನೆಕ್ಸ್ಟು ಅದೇ ಬೌಲ್ಗೆ ಸ್ವಲ್ಪ ನೀರನ್ನು ಹಾಕಿ, ಸೊ ಆ ನೀರನ್ನು ಹಾಕಿ ಹಿಟ್ಟನ್ನು ಚೆನ್ನಾಗಿ ದೋಸೆ ಹಿಟ್ಟು ಹದ ಬರೋವರೆಗೂ ಚೆನ್ನಾಗಿ ಗಂಟಿಲ್ದಾಗೆ ಒಂದು 4ರಿಂದ 5 ನಿಮಿಷವರೆಗಾದ್ರೂ ಚೆನ್ನಾಗಿ ಕಲಿಸ್ತಾ ಹೋಗ್ಬೇಕಾಗತ್ತೆ. ಸ್ವಲ್ಪ ಅರಿಶಿನ ಪುಡಿನ ಸೇರಿಸ್ತಾ ಇದ್ದೀವಿ. ಸೊ ನೋಡಿ, ಅದನ್ನ ಒಂದು 5 ನಿಮಿಷದವರೆಗೂ ಹೀಗೆ ಸ್ವಲ್ಪ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ತಾ ಚೆನ್ನಾಗಿ ಹಿಟ್ಟನ್ನು ದೋಸೆ ಹಿಟ್ಟನ್ನು ಹದ ಬರೋವರೆಗೂ ಕಲಿಸ್ಕೋಬೇಕಾಗತ್ತೆ. ಅಲ್ಲಿವರೆಗೂ ನೀರನ್ನು ಯೂಸ್ ಮಾಡ್ತಾನೆ ಇರಬೇಕು. ಸೊ ಫ್ರೆಂಡ್ಸ್, ಇವಾಗ ಎಲ್ಲರೂ ದೋಸೆ ತಿಂದು ಬೇಜಾರಾಗಿದ್ದರೆ ಒಮ್ಮೆ ಈ ರೀತಿ ಕೂಡ ದೋಸೆನ ಟ್ರೈ ಮಾಡಿ. ಆ್ಯಕ್ಚುಲಿ ಸೋರೆಕಾಯಿ ದೋಸೆ ತುಂಬ ಚೆನ್ನಾಗಿರುತ್ತೆ, ಹೆಲ್ದಿಗೂ ಕೂಡ ತುಂಬಾ ಒಳ್ಳೆ ರೆಸಿಪಿ ಅಂತ ಹೇಳ್ಬೋದು. ಸೊ ನೋಡಿ, ಇವಾಗ ಹಿಟ್ಟು ಕಲಿಸ್ತಾ ಇದ್ದೀವಿ. ಇನ್ನೊಂದು ಸ್ವಲ್ಪ ನೀರು ಹಾಕಿದ್ದೀವಿ ಅದಕ್ಕೆ. ಮತ್ತು ನೀರನ್ನು ಸೇರಿಸಿ, ಜಾಸ್ತಿ ತೆಳ್ಳಗೇನು ಬೇಡ, ತುಂಬಾ ಗಟ್ಟಿಯಾಗಿ ಹಿಟ್ಟು ಇರಲಿಕ್ಕಿಲ್ಲ, ಮೀಡಿಯಮಲ್ಲೇ ಹಿಟ್ಟು ಇರಬೇಕು. ಸ್ವಲ್ಪ ತೆಳ್ಳಗಾದರೂ ದೋಸೆ ತುಂಬ ಚೆನ್ನಾಗೇ ಬರುತ್ತೆ. ಇದನ್ನ ಇವಾಗ ಒಂದು 10ರಿಂದ 15 ನಿಮಿಷ ನೆನೆಲಿಕ್ಕೆ ಬಿಡೋಣ, ಅಂದರೆ ದೋಸೆ ಚೆನ್ನಾಗಿ ಬರುತ್ತೆ. ಒಂದು 10 ನಿಮಿಷ ಆಗಿದೆ, ಓಪನ್ ಮಾಡಿ ತೋರಿಸ್ತಾ ಇದ್ದೀವಿ. ಇವಾಗ ಚೆನ್ನಾಗಿ ನೆಂದಿದೆ. ಈ ಕಡೆಗೆ ದೋಸೆ ಮಾಡಲಿಕ್ಕೆ ಒಂದು ಸ್ವಲ್ಪ ಎಣ್ಣೆ ಬೇಕಾಗತ್ತೆ. ನೆಕ್ಸ್ಟು ನಾವಿಲ್ಲಿ ಫ್ರೆಶ್ ಆಗಿರುವಂಥ ಬೆಣ್ಣೆನ ತೊಗೊಂಡಿದ್ದೀವಿ. ಬೆಣ್ಣೆನ ಓಪನ್ ಮಾಡಿ ತೋರಿಸ್ತಾ ಇದ್ದೀವಿ ನೋಡಿ. ಬೆಣ್ಣೆ ತೊಗೊಂಡಿದ್ದೀವಿ ಫ್ರೆಶ್ ಆಗಿರುವಂತಹ. ಈ ಕಡೆಗೆ ಸ್ವಲ್ಪ ಶೇಂಗಾ ಹಿಂಡಿನ ತೊಗೊಂಡಿದ್ದೀವಿ. ಸೊ ಮೊದಲಿಗೆ ಶೇಂಗಾ ಹಿಂಡಿ ಮಾಡಿ ತೊಗೊಂಡಿದ್ದೀವಿ ನಾವು. ಈ ಕಡೆ ತವಾ ಬಿಸಿ ಇದೆ. ಈ ರೀತಿ ಸ್ವಲ್ಪ ನೀರನ್ನು ಚಿಮ್ಮಡಿಸಿ, ಒಂದು ಬಟ್ಟೆ ಇದ್ದರೆ ಬಟ್ಟೆಯಿಂದ ಎಲ್ಲ ಕ್ಲೀನಾಗಿ ಒರೆಸ್ಬಿಟ್ಟು ಇವಾಗ ನಿಮಗೆ ದೋಸೆ ಯಾವ ಸೈಜ್ ಬೇಕಲ್ಲ ಆ ಸೈಜ್ಗೆ ಹಾಕ್ತಾ ಹೋಗಿ. ಇಲ್ಲಿ ನಾವು ಒಂದು 2 ಚಮಚ ಹಾಕಿ ಈ ರೀತಿ ಲೈಟಾಗಿ ಸ್ಪ್ರೆಡ್ ಮಾಡ್ತಾ ಹೋಗಬೇಕು. ನಿಮಗೆ ದಿಪ್ಪೆ ಬೇಕಿದ್ದರೆ ದಿಪ್ಪೆಗೆ ಹಾಕೊಳ್ಳಿ, ತೆಳ್ಳಗೆ ಬೇಕಿದ್ರೆ ತೆಳ್ಳಗೆ ಹಾಕೊಳ್ಳಿ. ದೋಸೆ ಅಂತೂ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ, ಕೆಳಗಡೆ ಏನೂ ಸಹ ಅಂಟ್ಕೋದಿಲ್ಲ. ಸೊ ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಈ ವಿಡಿಯೋ ನೋಡಿದವರೆಲ್ಲರೂ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ನಲ್ಲಿ ಕೂಡ ತಿಳಿಸ್ಬೋದು. ಈ ದೋಸೆ ನಿಮಗೆ ಖಂಡಿತವಾಗಿಯೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಸೈಡ್ಗೆಲ್ಲ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಶೇಂಗಾ ಹಿಂಡಿನ ಹಾಕ್ತಾ ಇದ್ದೀವಿ ಮೇಲ್ಗಡೆಗೆ. ನೀವು ಇಲ್ಲಿ ಕೆಂಪು ಚಟ್ನಿ ಏನಾದರೂ ಇದ್ದರೆ ಅದನ್ನು ಸಹ ಮೇಲ್ಗಡೆ ಸವರ್ಕೋಬೋದು. ನಾವಿಲ್ಲಿ ಹಾಗೆ ದೋಸೆನ ಮಾಡ್ತಾಯಿದ್ದೀವಿ. ನೀವು ಚಟ್ನಿ ಅದೇನು ಮಾಡ್ಕೋ ಅವಶ್ಯಕತೆ ಇರೋದಿಲ್ಲ, ಬೇಕಿದ್ದರೆ ಸಹ ಮಾಡ್ಕೋಬೋದು. ಸೊ ನೋಡಿ ಫ್ರೆಂಡ್ಸ್, ಇವಾಗ ಎಷ್ಟು ಚೆನ್ನಾಗಿ ಬರ್ತಾ ಇದೆ ನಾವು ಮಾಡಿರೋ ದೋಸೆ ಅಂತ. ಇದು ಸೋರೆಕಾಯಿ ಬೆಣ್ಣೆ ದೋಸೆ ಹೊಸ ರೆಸಿಪಿ. ಯಾರೆಲ್ಲ ಟ್ರೈ ಮಾಡಿಲ್ಲ ಅಂದರೆ ಸೊ ಒಮ್ಮೆ ಈ ರೀತಿ ಕೂಡ ಟ್ರೈ ಮಾಡಿ ನೋಡಿ. ಈ ರೀತಿ ತಿರ್ಸಿ ಹಾಕಿ ಎರಡು ಸೈಡನ್ನು ಸಹ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೀವು ಇದರ ಜೊತೆಗೆ ಸಾಂಬಾರು ಸಹ ಮಾಡ್ಕೋಬಹುದು, ಚಟ್ನಿನೂ ಸಹ ಮಾಡ್ಕೋಬಹುದು. ಬೇಡ ಅಂದರೆ ಹಾಗೆ ಸ್ವಲ್ಪ ಹಿಂಡಿ ಈ ರೀತಿ ಬೆಣ್ಣೆನ ಸವರಿ ಹಾಗೆ ಕೂಡ ತಿನ್ಕೋಬಹುದು. ನೀವೇನಾದರೂ ಖಾರ ಜಾಸ್ತಿ ತಿಂತೀರಂದರೆ ಹಸಿಮೆಣಸಿನ್ಕಾಯಿನ ಇನ್ನೊಂದು ಸ್ವಲ್ಪ ಜಾಸ್ತಿ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಂಡ್ಬಿಟ್ರೆ ಕಂಪ್ಲೀಟಾಗಿ ಸೋರೆಕಾಯಿ ಬೆಣ್ಣೆ ದೋಸೆ ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್. ಇವಾಗ ಬೆಣ್ಣೆ ಹಾಕಿದ್ದೀವಿ. ಸೊ ಬಿಸಿ ಬಿಸಿ ಇದ್ದಾಗಲೇ ಈ ರೀತಿ ದೋಸೆನ ಮಾಡ್ಕೊಂಡು ತಿಂದುಬಿಟ್ರೆ ಸೊ 2 ದೋಸೆ ತಿನ್ನೋರೆಲ್ಲ ಒಂದು 3-4 ದೋಸೆ ಖಂಡಿತವಾಗಿಯೂ ತಿಂದೇ ತಿಂತಾರೆ.
ನೋಡಿ, ಇವಾಗ ಒಂದು ದೋಸೆ ಹಾಕಿ ಸೈಡ್ಗೆ ಎತ್ತಿಟ್ಟಿದ್ದೀವಿ. ಇವಾಗ ನೆಕ್ಸ್ಟು ನೀವೇ ಮತ್ತೊಂದನ್ನು ಹಾಕಿ ತೋರಿಸ್ತಾ ಇದ್ದೀವಿ. ಇದು ಸ್ವಲ್ಪ ಅದಕ್ಕಿಂತ ಸ್ವಲ್ಪ ತೆಳ್ಳಗೆ ಮಾಡಿ ತೊಗೊಂಡಿದ್ದೀವಿ ನೋಡಿ. ಸ್ವಲ್ಪ ತೆಳ್ಳಗೆ ಹಾಕಿನೂ ತೋರಿಸ್ತಾ ಇದ್ದೀವಿ. ಎಷ್ಟು ತೆಳ್ಳಗೆ ಹಾಕಿದ್ರೂ ಸಹ ದೋಸೆ ತುಂಬ ಚೆನ್ನಾಗಿ ಬರುತ್ತೆ ಇದು. ಗ್ಯಾಸನ್ನು ಬೇಯಿಸ್ಕೋಬೇಕಾದ್ರೆ ಒಮ್ಮೆಲೆ ಹೈ ಫ್ಲೇಮಲ್ಲಿ ಇಡಲಿಕ್ಕೆಲ್ಲ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟೆ ಬೇಯಿಸ್ಕೋಬೇಕು. ಅಂದರೆ ಚೆನ್ನಾಗಿ ಬೇಯುತ್ತೆ, ಸೀದು ಹೋಗೋದಿಲ್ಲ. ಸೊ ನೋಡಿ, ಈ ದೋಸೆ ಸಹ ತುಂಬಾ ಗರಿಗರಿಯಾಗಿ ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ತೋರಿಸ್ತಾ ಇದ್ದೀವಿ ಇಲ್ಲಿ. ಸೊ ಇದನ್ನು ಎರಡು ಸೈಡನ್ನು ಹಾಗೆ ಚೆನ್ನಾಗಿ ಬೇಯಿಸ್ಕೊಂಡ್ಬಿಡಿ. ನೋಡಿ ಫ್ರೆಂಡ್, ಎಷ್ಟು ಸೂಪರಾಗಿ ಬಂದಿದೆ ಅಂತ ನಾನು ಮಾಡಿರೋ ದೋಸೆ. ಜಸ್ಟ್ ಜೋಳದ ಹಿಟ್ಟು, ಕಡಲೆ ಹಿಟ್ಟು, ಗೋಧಿ ಹಿಟ್ಟು, ಸ್ವಲ್ಪ ರವೆ ಇದ್ದರೆ ಸಾಕು. ಈ ರೀತಿ ಇನ್ಸ್ಟಂಟಾಗಿ ಕೇವಲ 20 ನಿಮಿಷದಲ್ಲಿ ಬೆಣ್ಣೆ ದೋಸೆನ ಮಾಡ್ಕೋಬಹುದು. ಧನ್ಯವಾದಗಳು.